ಹಾಯ್ ಹಲೋ ನಮಸ್ಕಾರ ಗುರು, ಹೇಗಿದ್ದಾರೆ ಎಲ್ಲರೂ? ಸೊ ಎಲ್ಲರೂ ಆರಾಮಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತೊಂದು ಒಳ್ಳೆ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಾನು ಇವತ್ತು ಈ ವಿಡಿಯೋದಲ್ಲಿ ಬಂದಿದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ದಾರೋ ಫುಲ್ ಕಂಪ್ಲೀಟಾಗಿ ನೋಡಿ. ಸೊ ಕಂಪ್ಲೀಟಾಗಿ ನೋಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂದರೆ, ಸೊ ನೀವು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮೊಬೈಲ್ಗೆ ಮೆಸೇಜಸ್ ಬರ್ತಾ ಇರುತ್ತೆ. ಸೊ ಈ ಲಿಂಕ್ನ ಕ್ಲಿಕ್ ಮಾಡಿ ಟೆನ್ ತೌಸಂಡ್ ಗಿಫ್ಟ್ ಇದೆ, ಆ ಲಿಂಕ್ನ ಕ್ಲಿಕ್ ಮಾಡಿ ಟೆನ್ ತೌಸಂಡ್ ಗಿಫ್ಟ್ ಇದೆ, ಟ್ವೆಂಟಿ ತೌಸಂಡ್ ಗಿಫ್ಟ್ ಇದೆ. ಸೊ ನಿಮ್ಗೆ ಆ ಥರ ಆಫರ್ ಬಂದಿದೆ, ಈ ಥರ ಆಫರ್ ಬಂದಿದೆ, ಹಾಗೆ ಹೀಗೆ ಅಂತ ಬರೀ ಬರೀ ಇದೇ ಥರ ಸ್ಪ್ಯಾಮ್ ಮೆಸೇಜಸ್ಸು ಸ್ಪ್ಯಾಮ್ ಮೆಸೇಜಸ್ಸು ಬರೀ ಸ್ಕ್ಯಾಮ್ ಕಾಲ್ಸು. ದಿನಕ್ಕೆ ಏನಾದ್ರು ಹತ್ತರಿಂದ ಹದಿನೈದು ಥರ ಮೆಸೇಜ್ ಬರ್ತಾ ಇರುತ್ತೆ, ಈ ಥರ ಕಾಲ್ಸ್ ಬರ್ತಾ ಇರುತ್ತೆ. ಸೊ ಇದನ್ನೆಲ್ಲ ಇದಕ್ಕೆಲ್ಲ ಪರಿಹಾರ ಇಲ್ವಾ? ಸೊ ಇದನ್ನೆಲ್ಲ ಅವರು ಹೇಳಿದ ಹೇಳಿದ್ದೆಲ್ಲ ನಾವು ಒಪ್ಲಿಕ್ಕಾಗುತ್ತಾ, ನಂಬಲಿಕ್ಕಾಗುತ್ತಾ? ಸೊ ಇದಕ್ಕೆಲ್ಲ ಏನು ಪರಿಹಾರ? ಸೊ ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೊಂದು ಕ್ಲಿಯರ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್. ಸೊ ನೀವು ಫೇಸ್ಬುಕ್ ನೋಡ್ತಾ ಇರ್ತೀರ, ಫೇಸ್ಬುಕ್ಕಲ್ಲಿ ಒಂದು ಯಾವುದೋ ವೆಬ್ಸೈಟ್ ತೋರಿಸ್ತಾ ಇರುತ್ತೆ, ಜರಿ ಜಸ್ಟ್ ಐದು ರೂಪಾಯಿಗೆ ಒಂದು ಪ್ಯಾಂಟ್ ಅಂತ ತೋರಿಸ್ತಾ ಇರುತ್ತೆ. ಸೊ ಹತ್ತು ರೂಪಾಯಿಗೆ ಒಂದು ಟಿ ಶರ್ಟ್ ತೋರಿಸ್ತಾ ಇರುತ್ತೆ, ಫಿಫ್ಟೀನ್ ರುಪೀಸ್ಗೆ ಒಂದು ಶಾರ್ಟ್ಸ್ ಅಂತ ತೋರಿಸ್ತಾ ಇರುತ್ತೆ. ಇದೆಲ್ಲ ನಿಜನಾ? ನಂಬ್ತೀರಾ ನೀವು ಇದನ್ನೆಲ್ಲ? ಸೊ ಯಾರೇ ಕೊಡ್ತಾರೆ ಹತ್ತು ರೂಪಾಯಿ ಐದು ರೂಪಾಯಿಗೆಲ್ಲ? ಸೊ ಇದನ್ನೆಲ್ಲ ಹೇಗೆ ನೀವು ಈ ಥರ ವೆಬ್ಸೈಟ್, ಇವು ಕೆಲವು ಇದರಲ್ಲಿ ತುಂಬ ninety percent of ninety percent of websites ಎಲ್ಲ FAKE ಇರುತ್ತೆ, ಓಕೆನಾ? ಸೊ ನಿಮಗೆ ಗೊತ್ತಾಗದೆ ನೀವೇನಾದರೂ ಅದರಲ್ಲಿ ಇನ್ ಕೇಸ್ ಪರ್ಚೇಸ್ ಮಾಡಿದ್ದೀರ ಅಂದರೆ ಖಂಡಿತ ನಿಮಗೆ ಒಂದು ಡಿಫೆಕ್ಟ್ ಆಗಿರತಕ್ಕಂಥ ಪ್ರಾಡಕ್ಟ್ಸ್ ಬರ್ತವೆ, ಇಲ್ಲಾಂದರೆ ಯಾರೋ ಯೂಸ್ ಮಾಡಿರ್ತಕ್ಕಂಥ ಪ್ರಾಡಕ್ಟ್ ಬರ್ತವೆ, ಇಲ್ಲ ಅಂದರೆ ಸೋಪು ಶಾಂಪು ಈ ಥರ ಐಟಮ್ಸ್ ಬರ್ತವೆ. ಯಾಕಂದರೆ ಇದು ನನಗೆ ರಿಯಲಾಗಿ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ನಾನು ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ವೆಬ್ಸೈಟ್ ನೋಡಿಬಿಟ್ಟು ಪ್ಯಾ pair of pants eight ninety nine ಅಂತ ಆರ್ಡರ್ ಮಾಡಿ, ಸೊ ನನಗೂ ಸೊ ಚೀಟಿಂಗ್ ಆಯಿತು. ಸೊ ಇದೇ ಥರ ನಿಮ್ಗೆ ಯಾರಿಗೂ ಚೀಟಿಂಗ್ ಆಗ್ಬಾರ್ದು ಅನ್ನೋ ಒಂದೇ ಕಾರಣದಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ಈ ವಿಡಿಯೋದಲ್ಲಿ ನೋಡಿದ್ರೆ ಅಟ್ಲೀಸ್ಟ್ ನಿಮಗೂ ಯೂಸ್ ಆಗ್ಬೋದು. ಯಾಕಂದರೆ ನೀವು ಆನ್ಲೈನಲ್ಲಿ ಏನಾದರೂ ಶಾಪಿಂಗ್ ಮಾಡಬೇಕು ಅಂತ ಇವನ್ ಫೇಸ್ಬುಕ್ನ ಡಿಟ್ಟೋ ಫೇಸ್ಬುಕ್ ಕಾಪಿ ಮಾಡಿಬಿಟ್ಟು FAKE ಮಾಡೋರು ತುಂಬ ಜನ ಇದ್ದಾರೆ, ಓಕೆನಾ? ಸೊ ಈ ಥರ ವೆಬ್ಸೈಟ್ಗಳಲ್ಲಿ ರಿಯಲ್ ವೆಬ್ಸೈಟ್ ಯಾವುದು, fake website ಯಾವುದು ಅಂತ ಕಂಡುಹಿಡಿಯೋದು ಹೇಗೆ, ಓಕೆನಾ? ಸೊ ಇದನ್ನು ಹೇಗೆ ಕಂಡುಹಿಡಿಯೋದು ಅನ್ನೋದು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ನಾನು ಈ ವಿಡಿಯೋದಲ್ಲಿ ಒಂದು ವೆಬ್ಸೈಟ್ ತೋರ್ ವೆಬ್ಸೈಟ್ ಲಿಂಕ್ ಕೊಡ್ತಾ ಇದ್ದೀನಿ. ಸೊ ಆ ವೆಬ್ಸೈಟ್ ಲಿಂಕಲ್ಲಿ ನೀವು ಯಾವುದೇ ಒಂದು ವೆಬ್ಸೈಟ್ ಇರುತ್ತೆ ಅಲ್ವಾ, ಸೊ ಫ್ಲಿಪ್ಕಾರ್ಟಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಯಾವುದೋ ಒಂದು ವೆಬ್ಸೈಟ್ ತೋರಿಸ್, ಆ ಜಸ್ಟ್ ವೆಬ್ಸೈಟ್ನ you are L ಅಂದರೆ ಲಿಂಕ್ ಇರುತ್ತೆ ಅಲ್ವಾ. ಸೊ ಆ you are L ಲಿಂಕ್ನ ಜಸ್ಟ್ ನೀವು ನಾನು ಕೊಟ್ಟಿರ್ತಕ್ಕಂಥ ಒಂದು ವೆಬ್ಸೈಟಲ್ಲಿ ನೀವು ಜಸ್ಟ್ ಪೇಸ್ಟ್ ಮಾಡಿಬಿಟ್ಟು ಅದ್ರಲ್ಲಿ ಸರ್ಚ್ ಮಾಡಿ, ಓಕೆನಾ? ಆಗ ನೀವು ಸರ್ಚ್ ಮಾಡಿಕೊಂಡ್ರೆ ಆ ಪೇ ಯಾವ್ದು ಪೇಜ್ ಇರುತ್ತಲ್ಲ, ಇನ್ಸ್ಟಾಗ್ರಾಮ್ ಪೇಜ್ ಇರುತ್ತಲ್ಲ, ಅದು ಫುಲ್ಲು ಕಂಪ್ಲೀಟ್ ಹಣೆ ಬರ ನಿಮ್ಗೆ ತೋರಿಸುತ್ತೆ, ಓಕೆನಾ? ಸೊ ಅವರು ನಿಜವಾಗ್ಲೂ ಇದು ಜೆನ್ಯೂನ್ ಇದ್ದಾರಾ ಅಥವಾ FAKE ಇದ್ದಾರಾ? ಇನ್ ಕೇಸ್ ಅವ್ರು ಏನಾದ್ರು ಜೆನ್ಯೂನ್ ಆಗಿದ್ದಾರೆ ಅಂತಂದರೆ ಅಲ್ಲಿ ಆಲ್ರೆಡಿ ನಿಮ್ಗೆ ಆಲ್ರೆಡಿ ಎಲ್ಲ ಇಂಡಿಕೇಶನ್ಸು ಗ್ರೀನ್ ಮಾರ್ಕಲ್ಲಿ ಬರುತ್ತೆ, ಓಕೆನಾ? ಸೊ ಅವ್ರು ಏನಾದ್ರು FAKE ಇದ್ದಾರೆ ಅಂತ ಏನಾದ್ರು ಗೊತ್ತಾಯ್ತು ಅಂದ್ರೆ ಅದು ಆಲ್ರೆಡಿ ಇಂಡಿಕೇಶನ್ ತೋರಿಸ್ಬಿಡುತ್ತೆ, ರೆಡ್ ರೆಡ್ ಮಾರ್ಕಲ್ಲಿ ಇಂಡಿಕೇಶನ್ ತೋರಿಸ್ಬಿಡುತ್ತೆ. ಸೊ ಅದು ನಿಮ್ಗೊಂದು ಎಚ್ಚರಿಕೆ. ಸೊ ಈ ವೆಬ್ಸೈಟಲ್ಲಿ ಇದು ವೆಬ್ಸೈಟ್ ಈ ವೆಬ್ಸೈಟು ಸೇಫ್ ಇಲ್ಲ, ನೀವು ಖಂಡಿತ ಈ ಥರ ವೆಬ್ಸೈಟಲ್ಲಿ ನೀವು ಪರ್ಚೇಸ್ ಮಾಡಬಾರ್ದು ಅಂತ. ಸೊ ಈ ಥರ ವೆಬ್ಸೈಟ್ ಯಾವುದಿರುತ್ತೋ ಇದನ್ನು ನೋಡ್ಕೊಂಡ್ಬಿಟ್ಟು ನೀವು ಏನಾದ್ರು ಪರ್ಚೇಸ್ ಮಾಡೋಗಿದ್ರೆ ಮಾಡ್ಬೋದು, ಓಕೆನಾ? ಸೊ ಅದ್ಯಾವ ವೆಬ್ಸೈಟ್ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಪ್ರೊಸೀಜರ್ ತೋರಿಸ್ತೀನಿ ಹೇಗೆ ಅಂತ. ಸೊ ಇದನ್ನು ಫಾಲೋ ಮಾಡಿ. ಇದೇ ಥರ ನೀವು ಮೋಸ ಹೋಗೋದನ್ನು ತಪ್ಪಿಸ್ಕೊಳ್ಳಿ, ಓಕೆನಾ? ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ಇಷ್ಟ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಆನ್ಲೈನ್ ಫ್ರಾಡ್ಸು ತುಂಬ ನಡೀತಾ ಇದೆ. ದಯವಿಟ್ಟು ನೀವು ಯಾರನ್ನೂ ಆನ್ಲೈನ್ ಫ್ರಾಡ್ಸಲ್ಲಿ ಒಳಗೋಗಬೇಡಿ. ಸೊ ದಯವಿಟ್ಟು ಈ ಥರ ಒಂದು ಯಾವುದೇ ಥರ fake website, fake phone calls, fake messages ಇವನ್ನ ಯಾವುದು ನಂಬೇಡಿ. ಗೊ ಅಪ್ಪಿ ತಪ್ಪಿನೂ ನೀವು ಆಗಲಿ ನಿಮ್ಮ ಫ್ರೆಂಡ್ಸ್ಗಾಗಲಿ ಯಾರಿಗೂ ಲಿಂಕ್ನ ಶೇರ್ ಮಾಡಬೇಡಿ. ಜಸ್ಟ್ ಲಿಂಕ್ ಶೇರ್ ಮಾಡೋದ್ರಿಂದ ನೀವು ಮೋಸ ಹೋಗೋ ಚಾನ್ಸಸ್ ಇರುತ್ತೆ. ಯಾವುದೇ ಥರ ಲಿಂಕ್ ಶೇರ್ ಮಾಡಿ, ಯಾವುದೇ ಥರ ಆ್ಯಪ್ಸ್ನು ಓಪನ್ ಡೌನ್ಲೋಡ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ಜಾಗೃತರಾಗಿರಿ. ನಿಮ್ಮ ಸ್ನೇಹಿತರು ಸುತ್ತಮುತ್ತ ನಿಮ್ಮ ಫ್ರೆಂಡ್ಸ್ ಯಾರು ಇರ್ತಾರೋ ಅವ್ರಿಗೂ ಈ ಈ ಥರ ವೀಡಿಯೋಸ್ನ ನೀವು ಶೇರ್ ಮಾಡಿಬಿಟ್ಟು ಅವ್ರಿಗೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೋದು. ಸೊ ನಾನು ಮಾಡೋ ವೀಡಿಯೋದಲ್ಲಿ ಅಟ್ಲೀಸ್ಟ್ ಒಬ್ರಿಬ್ರಿಗಾದ್ರು ಒಂದು ಅವೇರ್ನೆಸ್ ಬಂತು ಅಂದರೆ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ಸೊ ನೀವು ಲೈಕ್ ಮಾಡೋದ್ರಿಂದ ನನಗೆ ನೆಕ್ಸ್ಟ್ ವೀಡಿಯೋಸ್ ಮಾಡಲಿಕ್ಕೆ ಒಂದು ಇನ್ಸ್ಪಿರೇಷನ್ ಆಗುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ತುಂಬ thanks, ಧನ್ಯವಾದಗಳು.